ನಮಸ್ಕಾರ ಕರ್ನಾಟಕ. ನಿನ್ನೆ ತಾನೇ drone prathap ಅವ್ರ ಬಗ್ಗೆ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ. ಏನಪ್ಪ ಅಂದರೆ drone prathap ಅವ್ರ ಬರ್ಡೇ ಇದೆ ಹನ್ನೊಂದನೇ ತಾರೀಕು, ಅವರ ಹುಟ್ಟುಹಬ್ಬ ಇದೆ. ಎಲ್ಲಿ ಆಚರಿಸ್ಕೊತಾರೆ ಅನ್ನೋದು ಎಲ್ಲರಿಗೂ ಕುತೂಹಲ ಇರುತ್ತೆ, ಮತ್ತು ಒಂದಷ್ಟು ಅಭಿಮಾನಿಗಳು ಬರಬೇಕು ಅಂತಾನೂ ಇರ್ತಾರೆ. ಅದೇ ವಿಚಾರವಾಗಿ ನಿನ್ನೆ ಒಂದು ವಿಡಿಯೋ ಮಾಡಿದ್ದೆ. ಅವರೇ ಒಂದು drone prathap ಅವ್ರ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಅಪ್ಲೋಡ್ ಮಾಡಿದ್ದಾರೆ. ಏನಪ್ಪ ಅಂದರೆ ಲೈಟ್ಸ್ ಆ್ಯಂಡ್ ಮೆಡ್ಸ್ದು ಒಂದು ಶಾಖೆ ಉದ್ಘಾಟನೆ ಇದೆ. ಎಲ್ಲಿ ಅಂದರೆ ಜಯನಗರ ನೈನ್ ಬ್ಲಾಕಲ್ಲಿ ಇದೇ ಹನ್ನೊಂದನೇ ತಾರೀಕು. ಅವತ್ತು drone prathap ಅವರು ಎಲ್ಲರಿಗೂ ಸಿಗ್ತಾರೆ. ಅಲ್ಲಿ ಬಂದು ಒಂದಷ್ಟು ಜನ ವಿಶ್ ಮಾಡ್ಬೋದು ಅಂತಾನು ಕೇಳ್ಕೊತೀನಿ. ಏನಕ್ಕಪ್ಪ ಅಂದರೆ ಇಲ್ಲಿರೋ ಬೆಂಗಳೂರು ಸುತ್ತಮುತ್ತ ಇರೋರೆಲ್ಲ ಆರಾಮಾಗಿ ಅವ್ರನ್ನ ಮೀಟ್ ಮಾಡ್ಬೋದು. ಸ್ವಲ್ಪ ದೂರದಿಂದ ಬರೋರಿಗೆ ಕಷ್ಟ ಆಗುತ್ತೆ ಅಂತ ನನಗನ್ಸುತ್ತೆ. ನೋಡಿ, ಆ ವಿಡಿಯೋ ಕೂಡ ಪ್ಲೇ ಮಾಡ್ತೀನಿ, ಒಂದ್ಸತಿ ಕೇಳಿಸ್ಕೊಬಿಡಿ.
ಇದೇ ಮುಂಬ ಸ್ನೇಹಿತರೆ ನಮಸ್ಕಾರ. ಇದೇ ಮುಂಬರುವ ಜೂನ್ ಹನ್ನೊಂದರಂದು ನನ್ನ ಹುಟ್ಟುಹಬ್ಬ ಇದೆ. ಆ ಹುಟ್ಟುಹಬ್ಬದ ಪ್ರಯುಕ್ತ ಲೆನ್ಸ್ ಅಂಡ್ ಮೆಡ್ಸ್ನ ಹದಿನಾಲ್ಕನೇ ಮಳಿಗೆ ಉದ್ಘಾಟನೆಗೆ ನಾನು ಜಯನಗರ್ ನೈನ್ ಬ್ಲಾಕ್ಗೆ ಬರ್ತಾ ಇದ್ದೀನಿ. ಈ ಹಿಂದೆ ಅವರ ಹದಿಮೂರು ಮತ್ತು ಹನ್ನೆರಡನೇ ಮಳಿಗೆ ಉದ್ಘಾಟನೆ ಮಾಡಿದ್ದೆ. ಆದ್ರೆ ಈ ಬಾರಿ ವಿಶೇಷತೆ ಎಂಬುವಂತೆ ಅವರ ಹದಿನಾಲ್ಕನೇ ಮಳಿಗೆ ಜಯನಗರದಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಇದೇ ಮುಂಬರುವ ಜೂನ್ ಹನ್ನೊಂದರಂದು ಬೆಳಗಿನ ಜಾವ ಹನ್ನೊಂದು ಗಂಟೆಗೆ ಯಾರ್ಯಾರು ನನ್ನ ಹುಟ್ಟುಹಬ್ಬಕ್ಕೆ ಭೇಟಿ ಆಗ್ಬೇಕು ಅಂತ ಕಾಣಿಸ್ತಾ ಇದೆ, ಅವರೆಲ್ಲರೂ ಬಂದು ಭೇಟಿ ಆಗ್ಬೋದು. ಎಲ್ರಿಗೂ ಸ್ವಾಗತ, ನಮಸ್ಕಾರ.
ಮತ್ತೆ ಆಗ್ತಡ ಇಲ್ಲೆಲ್ಲ ಸುತ್ತಮುತ್ತ ಇರೋರು ಯಾರ್ಯಾರು ಇನ್ನೂ drone prathap ಅವ್ರನ್ನ ಭೇಟಿ ಆಗಿ ಆಗಿಲ್ಲ ಅವರೆಲ್ಲ ಬಂದು ದಯವಿಟ್ಟು ಭೇಟಿ ಮಾಡಿ, ವಿಶ್ ಮಾಡಿ. ಅವ್ರಿಗೂ ಒಳ್ಳೇದಾಗಲಿ, ಮುಂದಿನ ಫ್ಯೂಚರ್ಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.